ಇದು 2 ಚಮಚದಾಗೆ 6 ದಿವಸ ನನ್ನ ಲೆಕ್ಕ. 6 ದಿವಸದಲ್ಲಿ 4 mm 5 mm ಕಲ್ಲು ಖಂಡಿತವಾಗಿಯೂ ಆ ತಾಯಿಯ ಆಶೀರ್ವಾದದಿಂದ ರಟ್ಟಿ ಹೋಗ್ತದೆ. ಎಣ್ಣೆ ಅದಕ್ಕೆ ಸರಿ ಮಾಡಲೇ ಇಲ್ಲ, ಒಂದು ಪೂರ್ಣವಾಗಿ ನನಗೆ ಸಹಾಯ ಮಾಡಲಿಲ್ಲ.
ಸ್ನೇಹಿತರೆ ನಮಸ್ತೆ. ನಾನಿವತ್ತು ತನ್ನ ನಾಟಿಮದ್ದಿನಿಂದಲೇ ಸಾವಿರಾರು ರೋಗಿಗಳ ಕಾಯಿಲೆಯನ್ನು ಗುಣಪಡಿಸಿದಂತಹ ಸುಳ್ಯದ ಪರಿವಾರಖಾನದಲ್ಲಿರುವ ನಾಟಿ ವೈದ್ಯ ಪದ್ಮಯ್ಯ ಗೌಡರನ್ನು ಸಂದರ್ಶನ ಮಾಡಲಿಕ್ಕಿದ್ದೇವೆ. ಅಲ್ಲಿ ಕಾಣುತ್ತಿರುವಂಥದ್ದು ಅವರ ಮನೆ. ಅವರೊಂದಿಗೆ ಒಂದಷ್ಟು ಮಾತಾಡುವ. ಹಿತ್ತಲ ಗಿಡ ಮದ್ದಲ್ಲ ಅಂತ ಹೇಳ್ತಾರೆ. ಆದರೆ ಅದೇ ಹಿತ್ತಲಿನಲ್ಲಿ ಇರುವಂತಹ ಎಷ್ಟೋ ಗಿಡಮೂಲಿಕೆಗಳಲ್ಲಿ ಸಾಕಷ್ಟು ಔಷಧಿಯ ಗುಣಗಳಿರ್ತವೆ. ಅಂತ ಗಿಡಮೂಲಿಕೆಗಳಿಂದ ಔಷಧೀಯ ಮೌಲ್ಯಗಳನ್ನು ತೆಗೆದು ಎಷ್ಟೋ ಜನ ರೋಗಿಗಳ ಕಾಯಿಲೆಯನ್ನು ಗುಣಪಡಿಸಿದಂತ ಒಬ್ಬ ಮಹಾನುಭಾವರು ನಮ್ಮ ಜೊತೆ ಇವತ್ತಿದ್ದಾರೆ, ಪದ್ಮಯ್ಯ ಗೌಡ ಅಂತೇಳಿ. ಪದ್ಮಣ್ಣ ನಮಸ್ತೆ. ತಮ್ಮ ಒಂದು ಕಿರುಪರಿಚಯ, ನೀವು ಈ ವೃತ್ತಿಗೆ ಹೇಗೆ ಬಂದರೆ, ಇದು ನಿಮ್ಮ ವೃತ್ತಿಯ ಪ್ರವೃತ್ತಿಯ ಈ ನಾಟಿ ವೈದ್ಯ ವೃತ್ತಿಗೆ ಅಥವಾ ಪ್ರವೃತ್ತಿಗೆ ನೀವು ಹೇಗೆ ಬಂದರೆ, ಇದಕ್ಕೆ ಪ್ರೇರಣೆ ಏನು?
ಅದಂದ್ರೆ ನನ್ನ ತಾಯಿ ಮೊದಲು ಮಿಣುಕು ಮೂತ್ರ ಹೀಗೆ ಕೊಡ್ತಾ ಇದ್ರು. ಅವರಿಗೆ ನಾವು ಸಣ್ಣ ಪ್ರಾಯದಲ್ಲಿ ತಂದು ಕೊಡ್ತಿದ್ದೆ ಹೊರಗಿಂದ. ಕಡೆಗೆ ಕಡೆಗೆ ಏನಾಯಿತು ಅಂತ ಹೇಳಿದರೆ ಜನ ನಮ್ಮಲ್ಲಿಗೆ ಬರಲಿಕ್ಕೆ ಸ್ಟಾರ್ಟ್ ಆದ. ಆದರೆ ನಾನು ಒಬ್ಬ ಆದಿಮೂಲ ಕೊಡಗಿನಲ್ಲಿ ಒಬ್ಬ ಇದು ಪಚ್ಚೆ ಕಂದಾಡಿ ಅಂತ ಹೇಳುವ ಹಾವು ಕಚ್ಚಿ ಅವ ಬಿದ್ದು ಬಿಟ್ಟ, ಇಡೀ ಶರೀರವೇ ಪಚ್ಚೆ ಆಯಿತು. ಯಾವ ಮದ್ದು ಏನು ಮಾಡಲಿಕ್ಕೆ ಅದು ಇದು ಮಲೆಗಳಲ್ಲಿ ಏಲಕ್ಕಿ ಮಲೆಗೆ ಕೆಲಸಕ್ಕೆ ಹೋದಾಗೆ ಅಲ್ಲಿಂದ 12 ಕಿಲೋಮೀಟ್ರು ಹೊತ್ತು ಬರಬೇಕು, ಬರಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲ ಅವರವರ ಪಾಡಿಗೆ ಕೆಲಸಕ್ಕೆ ಹೋದರು. ಆದರೆ ನಾನು ಬಿಡಲಿಲ್ಲ. ನಾನು ಚಿಕ್ಕವ, ಆಗ 15 ವರ್ಷ ಪ್ರಾಯ, 62ರಲ್ಲೇ. ಹಾಗೆ ಏನು ಮಾಡಿದೆ ಹೇಳಿದರೆ, ಅಲ್ಲಿ ಒಂದು ತಮ್ಮ ಚಮ್ಮ ಅಂತ ಹೇಳುವ ಒಂದು ದೇವಿನ ಕಲ್ಲುಂಟು. ಅಲ್ಲಿ ಹೋಗಿ ಆ ತಾಯಿಗೆ ಪ್ರಾರ್ಥನೆ ಮಾಡಿ ಒಂದು ಬಳ್ಳಿಯನ್ನು ಕಡದೆ, ಅದು ಮರ ಅರಿಶಿನ ಅಂತ ಹೇಳ್ತಾರೆ ಈಗ. ಅದನ್ನು ತಂದು ಅವನಿಗೆ ಉಜ್ಜಿದೆ. ಉಜ್ಜಿ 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 ಒಂದು ತಿಂಗಳಾಗುವಾಗ ಅವನು ಹುಷಾರಾದ, ಮನುಷ್ಯ ಆದ. ಆಗ ನಾವು ನಮ್ಮ ಕೆಲಸ ಮುಗಿದು ನಾವು ಹೊರಟು ಅಲ್ಲಿಂದ. ಆಗ ಅವನು ಕೂಗಿದ, ನನ್ನನ್ನು ಬದುಕಿಸಿದಿರಿ, ಇಲ್ಲಿಂದ ಯಾರನ್ನು ಇಲ್ಲಿ ಸಾಧ್ಯ ಇಲ್ಲ, ಈ ಕೆಲಸವನ್ನು ಮಾಡಿದೆ. ನಾನು ಹೇಳಿದೆ, ಎಲ್ಲವೂ ಆ ದೇವಿ, ನಾವು ಉದಾಹರಣೆ ಇರಬಹುದು ಅಷ್ಟೇ, ಆದರೆ ಇವತ್ತು ಪವಿತ್ರವಾದಂಥ ಗಿಡಮೂಲಿಕೆಗಳು ಉಂಟು. ಎಷ್ಟೋ ನಮ್ಮಲ್ಲಿಗೆ ಬಂದಿದ್ದಾರೆ. ಎಲ್ಲರೂ ಹೇಳುವುದು ಗಿಡಮೂಲಿಕೆ, ದೊಡ್ಡ ಡಾಕ್ಟರುಗಳು ಬಂದವರು ಹೇಳ್ತಾರೆ, ಗಿಡಮೂಲಿಕೆ ಬುಡವು ಸಮೇತ ಕಿತ್ತಾಗ್ತದೆ, ಮತ್ತೆ ಮತ್ತೆ ಪದೇ ಪದೇ ಬರೋದಿಲ್ಲ ಅಂತ ಹೇಳುವಂಥ ಮಾತು ಡಾಕ್ಟರ್ಗಳದ್ದು ಕೂಡ. ಹಾಗೆ ಮಾಮಾ ತಜ್ಞರು, ಈಗ ಕೆಲವು ಸ್ವಾಮೀಜಿಗಳ ಜನ ಬಂದಿದ್ದಾರೆ ಇಲ್ಲಿಗೆ, ಅವರಿಗೆ ಕೆಂಪು ಹೋಗುವಂಥದ್ದು ನಿಲ್ಲಿಲ್ಲ, ಯಾವ ಯಾವ ಮದ್ದು ಆಗಲಿಲ್ಲ. ನಾನು ಇಲ್ಲೇ ಹಸಿ ಮದ್ದು ಕಡಿದು ಕೊಟ್ಟು ಅವರನ್ನು ಇಲ್ಲಿ ನಿಲ್ಲಿಸಿ ಅವರಿಗೆ ಮದ್ದು ಮಾಡಿಕೊಟ್ಟೆ. ಕೊಟ್ಟು ಕೊನೆಗೆ ಅವರು ನಮ್ಮ ಹತ್ರ ಬಂದು ಹೇಳಿದರು, ನಾನು ಏನು ಕೊಡಲಿ, ನಮಗೆ ಏನಾದರೂ ಸ್ವಾಮಿ ಕೊಟ್ಟಂತ ಹಣ ಬೇರೆ ನಮ್ಮಲ್ಲಿ ಯಾವುದೂ ಇಲ್ಲ, ಏನು ಮಾಡಬೇಕು? ಇಲ್ಲ ತಾಯಿ ಬೇಡ, ಎಲ್ಲ ನಮ್ಮ ಮೊಮ್ಮಕ್ಕಳಿಗೆ ಯಾರಿಗಾದರೂ ಆ ಪುಣ್ಯದ ಫಲ ಕೊಡಲಿ, ನಾವು ಅಲ್ಲಿಗೆ ನೀವು ಬಂದದ್ದೇ ವಿಶೇಷವಾಯಿತು. ಅವರು ಎಂದರೆ ತಜ್ಞರು ಎಂದರೆ ಹೋಗಿ ಅಲ್ಲಲ್ಲಿ ಇದು ಮಕ್ಕಳಿಗೆಲ್ಲ ಯೋಗದ ಇದಾಗಿದ್ದರು. ಆಗ ಯೋಗ ಎಲ್ಲ ಎಷ್ಟು ಪಬ್ಲಿಕ್ ಇಲ್ಲ ಆಗ ಆ ಟೈಮಿಗೆ ಅವರು ಬಂದು ಇಲ್ಲಿ ನಮ್ಮಲ್ಲಿ ಇದಾದವರು. ಹಾಗೆ ಅಂತ ಅನೇಕ ಅನೇಕ ಜನಗಳು ಬಂದಿದ್ದಾರೆ. ನಾವು ಹೇಳುವುದೇ ಗಿಡಮೂಲಿಕೆ ಬುಡ ಸಮೇತ ಕಿತ್ತಾಗ್ತದೆ. ಅದೇ ನಮ್ಮಲ್ಲಿ ಒಬ್ಬ ಪ್ರಶ್ನೆ ಹಾಕಿದ್ರು, ಏನು ಅಂತ ಹೇಳಿದರೆ ಆಕಾಶವಾಣಿ, ಮಡಿಕೇರಿ ಆಕಾಶವಾಣಿಯಲ್ಲಿ ಹೊಳ್ಳ ಅಂತ ಹೇಳಿದರು. ತುಳಿದು ನಡೆಯುವಂಥದ್ದು ಗಿಡಮೂಲಿಕೆ, ಅದು ಯಾರಿಗೂ ತಿಳಿಯದೆ ಇವತ್ತು ಹಾಳಾಗಿ ಹೋಗ್ತದೆ ಗೌಡ್ರೆ ಅಂತ ಹೇಳಿದರು. ಹೌದು, ತಿಳಿಯೋದಿಲ್ಲ. ಯಾಕೆಂತ ಹೇಳಿದ್ರೆ ಅಂಥ ಮದ್ದುಗಳೆಲ್ಲ ಆ ಪರಮಾತ್ಮನು ಮಾಡಿ ಹಾಕಿದ್ದಾನೆ. ಅದನ್ನು ಹೇಗೆ ಉಪಯೋಗ ಮಾಡಬೇಕು, ಯಾವ ರೀತಿ ಅದನ್ನು ತಗೊಳ್ಬೇಕು ಅಂತ ಹೇಳುವಂಥ ಪ್ರಶ್ನೆ ಜನರಿಗೆ ಗೊತ್ತಿಲ್ಲ. ಇವತ್ತಿನ ಸಮಾಜ ಏನಾಗಿದೆ ಅಂತ ಹೇಳಿದರೆ, ಯಾವುದು ತಿನ್ನಲಿಲ್ಲ, ಯಾವುದು ತಿನ್ನೋದು, ಇದೇ ಅವರ ತಲೆಯಲ್ಲಿ ಇರ್ತದೆ. ಈ ರೀತಿಯೆಲ್ಲ ಇವತ್ತು ನಾವು ಆದಷ್ಟು ಅದಕ್ಕೆ ಪಥ್ಯ, ಅದಕ್ಕೆ ಬೇಕಾದ ಹಾಗೆ ಮಾಡಿದರೆ ಖಂಡಿತ 100ಕ್ಕೆ 100 ಆ ತಾಯಿಯ ಆಶೀರ್ವಾದದಿಂದ ಗಿಡಮೂಲಿಕೆ ಕೆಲಸ ಮಾಡ್ತದೆ, ಅದು ಖಂಡಿತ.
ನೀವು ಇವಾಗ ಹೇಳ್ತಾ ಇದ್ರಿ ಆಯುರ್ವೇದ ಅಥವಾ ಈ ನಾಟಿ ಮದ್ದು ಅಂತ ಹೇಳುವಂಥದ್ದು ಅದು ಪ್ರತಿಯೊಬ್ಬರಿಗೂ ಒಗ್ಬೇಕು ಅಂತ ಹೇಳಿಲ್ಲ. ಯಾಕಂತಂದ್ರೆ ಒಬ್ಬೊಬ್ಬರ ದೇಹ ಪ್ರಕೃತಿ ಒಂದೊಂದು ರೀತಿ ಇರ್ತದೆ. ಈಗ ಅಲೋಪತಿಯಲ್ಲಿ ಎಲ್ಲ ಮದ್ದುಗಳು ಎಲ್ಲರಿಗೂ ಹಿಡಿಸುವುದಿಲ್ಲ. ಅದೇ ರೀತಿ ನಾಟಿ ಮದ್ದು ಕೂಡ ಪ್ರತಿಯೊಬ್ಬರಿಗೂ ಅದು ಹಿಡಿಸಬೇಕು ಅಂತ ಇಲ್ಲ, ಒಬ್ಬೊಬ್ಬರಿಗೆ ಒಂದೊಂದು ರೀತಿಯ ಅದರ ಪ್ರಭಾವಗಳಿರ್ಬೋದು.
ಇಲ್ಲ ಇಲ್ಲ.
ಇದರ ಬಗ್ಗೆ ಈ ಅಲೋಪತಿ ಮತ್ತೆ ನಾಟಿ ಮದ್ದಿನ ಕುರಿತು
ಇಲ್ಲ, ನಾಟಿ ಮದ್ದು ಅಂತ ಹೇಳಿದರೆ ಇದು ಇವತ್ತು ಯಾವುದೇ ನಾವು ಗೊತ್ತಿದ್ದಾಗ ರಾಮಾಯಣ ಇರೋದು, ಮಹಾಭಾರತ ಇರೋದು ಆ ಕಾಲದಲ್ಲಿ ಇತ್ತು. ಈಗ ಇತ್ತೀಚೆಗೆ ಕೋಟಿ ಚೆನ್ನಯರ ಕಥೆ ಕೇಳಿ ಅಲ್ಲಿ ಕೂಡ ನಾಟ್ಯೌಷಧಿಯಿಂದ ಏನೇನೋ ಆಗಿದೆ ಅಂತ ಹೇಳುವುದು ಖಂಡಿತ. ಒಬ್ಬ ಸ್ಕ್ಯಾನಿಂಗ್ ಸೆಂಟರ್ನ ಡಾಕ್ಟ್ರು ಆ ಜನ ಪ್ರಶ್ನೆ ಹಾಕಿದ್ದು, ನಾನು ಕೇಳಿದ್ರೆ ಅವರಿಗೆ ಪ್ರಶ್ನೆ ಕೊಟ್ಟೋದಿಕ್ಕೆ, ನೀವು ಮೊದಲು ಕೇಳಿ ನಿಮ್ಮ ಅಜ್ಜ ಅಜ್ಜಿ ಯಾವ ರೀತಿಯಿಂದ ಬಂದಿದ್ದಾರೆ ಮೊದಲು, ಈಗೆಲ್ಲ ಎಷ್ಟು ಡಾಕ್ಟ್ರುಗಳು, ಆಗ ಒಂದು ಹೊತ್ತು 3 ಹೊತ್ತು ಅಥವಾ ನಾನೇ ಇಲ್ಲಿ 3 ದಿವಸ ಮದ್ದು ಮಾಡಿಕೊಟ್ಟು ಅದರಲ್ಲಿ ಅವರ ಕಲ್ಲರಟ್ಟಿದೆ. ಈಗ ನಾವು ಕಿಡ್ನಿ ಸ್ಟೋನಿಗೆ ಜಾಸ್ತಿ ಕೊಡುವಂಥದ್ದು, ಹಾಗೆ ಅದು ಕ್ಲಿಯರ್ ಆಗಿದೆ. ಹಾಗೆ ಭಾಳ ಭಾಳ ಮದ್ದುಗಳು ಉಂಟು ಅಂತ ಹೇಳುವಂಥದ್ದು. ಇನ್ನೂ ಇನ್ನೂ ನಾವು ಏನೋ ಇಷ್ಟು ಈಗ 80 ವರ್ಷ ಪ್ರಾಯ ಆಯಿತು, ಆದರೂ ಬಿಡೋದಿಲ್ಲ, ಏನಾದರೂ ಮಾಡ್ತಾ ಇರ್ತೇನೆ ಕೆಲಸ ಉಂಟು.
ಈಗ ಗಿಡಮೂಲಿಕೆಗಳ ಬಗ್ಗೆ ಅದರ ಪರಿಚಯ ಇದ್ದ ಕೂಡಲೇ ಆತ ಒಬ್ಬ ವೈದ್ಯ ಅಂತೇಳಿ ಕರೆಸಿಕೊಳ್ಳುವುದಿಲ್ಲ.
ಹೇಗೆ?
ಗಿಡಮೂಲಿಕೆಗಳ ಪರಿಚಯ ಇದ್ದ ಮಾತ್ರಕ್ಕೆ ಆತ ವೈದ್ಯ ಆಗುದಿಲ್ಲ. ಈಗ ಗಿಡಮೂಲಿಕೆಗಳು ಇಂಥ ಗಿಡಮೂಲಿಕೆಗೆ ಇಂಥ ಒಂದು ಔಷಧಿಯ ಗುಣ ಉಂಟು ಅಂತ ಹೇಳ್ಬೋದು. ಆದ್ರೆ ಅವರ ಕೊಡುವವರಲ್ಲಿರುವ ಒಂದು ಕೈಗುಣ ಕೂಡ ಅಲ್ಲಿ ಬಹಳ ಮುಖ್ಯ ಪಾತ್ರ ವಹಿಸ್ತದೆ.
ಬೇಕು ಬೇಕು, ಖಂಡಿತ.
ಯಾಕೆಂತ ಹೇಳಿದ್ರೆ ಒಬ್ಬ ಡಾಕ್ಟರ್ ಕೂಡ ಅವ ಮಾತನಾಡಿದ್ರಲ್ಲಿ ಅರ್ಧ ಕಾಯಿಲೆ ಗುಣ ಆಗ್ತದೆ ಅವರ ಮಾತಿನಲ್ಲಿ.
ಹೌದು ಹೌದು,
ಅದೇ ರೀತಿ ನಾಟಿ ವೈದ್ಯರಲ್ಲಿ ಅವರಿಗೆ ಆದಂತ ಒಂದು ಕೈಗುಣ ಇರ್ತದೆ.
ಇರ್ತದೆ.
ಇಂಥ ನಿಮ್ಮ ಈ ಒಂದು ಕೈಗುಣದಿಂದ ಸಾಕಷ್ಟು ರೋಗಿಗಳ ಕಾಯಿಲೆಗಳನ್ನು ನೀವು ಗುಣಪಡಿಸ್ತಿದ್ದೀರಿ.
ಹೌದು.
ಸಾಕಷ್ಟು ಇವಾಗ ಹೆಚ್ಚಾಗಿ ನೀವು ಬೆಂಗಳೂರು, ಮೈಸೂರು ಇಂಥ ಪ್ರದೇಶದಿಂದಲೂ ಕೂಡ ಇಲ್ಲಿ ಬಂದುಕೊಂಡು ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ಗಳು ಕೂಡ ಕಡಿಮೆ ಆಗಂತ ರೋಗಗಳನ್ನ ನೀವು ಗುಣಪಡಿಸ್ತಿದ್ದೀರಿ.
ಹ್ಮ್ ಹ್ಮ್ ಹೌದು.
ನಿಮ್ಮಲ್ಲಿ ಸದ್ಯಕ್ಕೆ ಯಾವುದೆಲ್ಲ ನೀವು ಕಾಯಿಲೆಗಳಿಗೆ ನೀವು ಮದ್ದು ಕೊಡ್ತೀರಿ?
ನಮ್ಮದು ಸ್ಟಾರ್ಟಿಂಗ್ ಅಂದರೆ ಇದು ಕಿಡ್ನಿ ಸ್ಟೋನು,
ಓಕೆ,
ಮತ್ತು ಹೆಣ್ಣು ಮಕ್ಕಳದ್ದು ಮುಟ್ಟಿಂದು ಬಿಳುಪು, ಉರಿಮೂತ್ರ, ಮತ್ತು ಮೂಲವ್ಯಾಧಿ, ಜಾಂಡೀಸು ಎಲ್ಲ ಭಾಳ ವಿಶೇಷವಾದಂಥ ಕಾಯಿಲೆ. ಯಾಕೆಂದರೆ ಒಬ್ಬ ಜಾಂಡೀಸು ಜಾಸ್ತಿ ಆದರೆ ಅವನಿಗೆ ಮತ್ತೆ ಮಂಗಳೂರು ಹೋದೆ. ನಮಗೆ ಇಲ್ಲಿ ಕತೆ ಗೊತ್ತಿದ್ದದ್ದು ಏನಾಗಿದೆ ಅಂತ ಹೇಳುವಂಥದ್ದು. ಅಂಥದ್ದು ನಮ್ಮ ಗಿಡಮೂಲಿಕೆಗಳನ್ನು ತಕೊಂಡು ಈಗ ಇತ್ತೀಚೆಗೆ ನಾಲ್ಕೈದು ಜನ ಆಯಿತು ಎಲ್ಲ ತಕೊಂಡು. ಆದರೆ ಅದಕ್ಕೆಲ್ಲ ಪಥ್ಯ ಕೊಡಬೇಕು, ಪಥ್ಯ ಮುಖ್ಯ. ಮಾಡಿದರೆ 100ಕ್ಕೆ 100 ಸರಿ. ಮತ್ತೆ ಬೇಕಾದರೆ ತಿನ್ನಿ ಅವರು, ಅದರ ಪ್ರಶ್ನೆ ಇಲ್ಲ. ಫಸ್ಟಿಗೆ ಪಥ್ಯ ಕೊಡಬೇಕು ನಾವು ಹೇಳಿದಷ್ಟು ದಿವಸ. ಇಂಥ ಅನೇಕ ಅನೇಕ ಮಗನು ಒಂದು ನನಗೆ ನೀವು ಹೇಳುವಾಗ ನೆನಪು ಬರ್ತಾ ಇಲ್ಲ. ಮಗನು ಗಂಡ ಬಂದು ಇಲ್ಲಿ ಕಣ್ಣು ನೀರು ಹಾಕಿದ್ರು ಪಾಪದವರು. ಅಣ್ಣ ದಾಣೆ ಮಲ್ಪುನ ಬದುಕಾಯರ ಅಪ್ಪುಜಿ ಇಂಚ ಮಾತ ಡಾಕ್ಟರ್ನಾಗಲೇ ಕೈ ಬುಡಿಯರು ದಾಲ ಹೋಗಿ ನಾನು ಮದ್ದು ಕೊಟ್ಟೆ, ಅಪ್ಪಲ್ಲಿ ಅಂತ ಹೇಳಿದೆ, ಮದ್ದು ಕೊಟ್ಟೆ. ಮದ್ದು ಕೊಟ್ಟು ಆ 10 ದಿನೋಟ ಅದು ನಡಕು ಬರ್ಪೇರು ಅಂತ ಹೇಳಿದೆ ನಾನು. 10 ದಿವಸದಲ್ಲಿ ಅವರು ನಡೆದೇ ಬಂದರು ಇಲ್ಲಿಯವರೆಗೆ. ಎಲ್ಲಿಂದ ತುಳಜಿಗುಡ್ಡೆಯಿಂದ ಇಲ್ಲಿಯವರೆಗೆ ನಡೆದೇ ಬಂದರು. ಅವರು ಹೇಳಿದ, ಅಣ್ಣ ಈಗ ಪಣ್ಲೆ ತೋಣೆ ಬದುಕಾಯ ಎನ್ನ ತಪ್ಪೆ ಎನ್ನ ದಾನೆ ಅಪ್ಪೆ ಅವೊಂಜಿ ಕುರ್ಲಾವಣ ಪುಣೊಂಜಿ ದಾನೆ ಒಂಜಿ ಅವಕಾಶ ಸಿಕ್ಕದನ್ನು ಅಂಗೇನು ಕೊಡೊಂದುಲ್ಲೆ ಮಾತಪ್ಪೆ ಪಾಷಾಣ ಮುಕ್ತಿ ಅಂತೇಳಿ ಅವರಿಗೆ ನಾನು ಇದು ಮಾಡಿದೆ. ಹಾಗೆ ಅನೇಕ ಅನೇಕ ಕೆಲಸಗಳು ಇಲ್ಲಿ ಆಗಿದೆ. ಆದರೆ ನೀವು ಚೆನ್ನಾಗಿ ಅವರು ಒಂದು ಸಲ ನಮ್ಮನ್ನು ಬೆಂಗಳೂರಿಂದ ಬಂದು ಇಲ್ಲಿ ಎಲ್ಲ ವಿಡಿಯೋ ಮಾಡಿ ಹೋದರು. ಅವರು ಮತ್ತೆ ಅದು ನಡೆಯಿಲ್ಲ. ಒಂದು ಸಲ ಚಲಾವಣೆ ಮಾಡಿದ್ದಾರೆ, ಮತ್ತೆ ಕಾಣೋದಿಲ್ಲ ಅವರದ್ದು.
ಇವಾಗ ಸರ್ಕಾರ ಕೂಡ ಆಯುಷ್ ಡಿಪಾರ್ಟ್ಮೆಂಟ್ ಅಂತೇಳಿ ಈ ಒಂದು ಈ ayurveda ವಿಚಾರವಾಗಿ ಸಪರೇಟ್ ಡಿಪಾರ್ಟ್ಮೆಂಟ್ ತೆರೆದಿದೆ.
ಹೌದು, ಆದರೆ ಹೌದು, ಆದರೆ ಹೌದಾ, ಸರಿ, ಅದು ನೀವು ಹೇಳಿದ್ದು ಕರೆಕ್ಟ್.
ಅದರ ಕಡೆಯಿಂದ ನಿಮ್ಮನ್ನ ಏನಾದ್ರು ಗುರುತಿಸುವಂತದ್ದು ಅಥವಾ
ಯಾಕೆ ಅಂತ ಹೇಳಿದರೆ ಇದು ವಿಷಯ ಏನಾಗಿದೆ ಅಂದರೆ, ನಾನು ಒಬ್ಬ ವಿದ್ಯಾವಂತ ಅಲ್ಲ, ನನಗೆ ಅದನ್ನು ಮಾಡುವ ಯಾಕೆ ಅಂತ ಹೇಳಿದರೆ ನನ್ನದು ಎಲ್ಲವೂ ಇದು ಕೇಂದ್ರ ಇಲ್ಲಿ ಕರ್ನಾಟಕ ಗವರ್ಮೆಂಟಿನಲ್ಲಿ ಎಲ್ಲವೂ ಸರಿಯಾಯಿತು. ಯಾವುದೋ ಇದಕ್ಕೆ ಪ್ರಶಸ್ತಿ ಕೊಡಲಿಕ್ಕೆ ವರ್ಷಕ್ಕೊಂದ್ಸಲ ಆಗ್ತಲ್ಲ, ಅದಕ್ಕೆ ನಮ್ಮ MLA ಅದಕ್ಕೆ ಸರಿ ಮಾಡಲೇ ಇಲ್ಲ. ಒಂದು ಊರಿನವಾಗಿ ನನಗೆ ಸಹಾಯ ಮಾಡಲಿಲ್ಲ ಅವರು, ಗೊತ್ತಾಯ್ತಾ? ಅದರಲ್ಲಿ ಒಂದು ಅಲ್ಲಿ ಹಾಳಾಯಿತು, ಫೈಲಾಯಿತು. ಆಮೇಲೆ ಅಕಾಡೆಮಿನವರು ಬಂದರು, ಅವರು ನೀವು ಮಾಡಿ ನಾವು ಮಾಡ್ತೇವೆ ಅಂತ ಮಾಡಿಕೊಟ್ರು. ನನ್ನನ್ನು ಒಳ್ಳೆ ರುಚಿಯಲ್ಲಿ ನನ್ನನ್ನು ಇದು ಮಾಡಿದ್ದಾರೆ ಅಕಾಡೆಮಿಯವರು ನಮ್ಮ ಗೌರವ.
ಸಾಕಷ್ಟು ಸಂಘ ಸಂಸ್ಥೆಗಳಿಂದ ಕೂಡ ನಿಮ್ಗೆ ಪ್ರಶಸ್ತಿಗಳು ಅದೆಲ್ಲ ಬಂದಿದೆ.
ಮತ್ತೆ ಈ ಎಲ್ಲ ಸಂಘ ಸಂಸ್ಥೆ, ಲಾಟ್ರಿ ಕ್ಲಬ್, ಲಾಯನ್ಸ್ ಕ್ಲಬ್ ಎಲ್ಲದರಿಂದ, ಮತ್ತೆ ಕಾಯರ್ತೋಡಿ ಬಳಗದವರಿಂದ ಹೀಗೆ ಎಲ್ಲೆಲ್ಲ ಇದನ್ನು ಇಲ್ಲಿ ಸನ್ಮಾನ ಮಾಡಿದ್ದಾರೆ.
ಮಳೆ ಜಾಸ್ತಿ.
ನಮ್ಮ
ಈಗ ನೀವು ಈ ಇಳಿ ವಯಸ್ಸಿನಲ್ಲಿ ಕೂಡ ಸಮಾಜಕ್ಕೆ ಏನಾದ್ರು ಒಂದು ಸೇವೆ ಮಾಡಬೇಕು, ರೋಗಿಗಳ ಏನು ಅವರ ಕಾಯಿಲೆ ಏನಿದೆ ಅದನ್ನು ಏನು ಗುಣಪಡಿಸಬೇಕು ಅಂತ ಹೇಳ್ಕೊಂಡು ನೀವು ಇಷ್ಟು ನಿಮ್ಮ ಇಳಿ ವಯಸ್ಸಿನಲ್ಲೂ ಕೂಡ ಈ ಒಂದು ಸೇವೆಯನ್ನ ಮಾಡ್ತಾ ಇದ್ದೀರಿ.
ಹೌದು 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 ಹೌದು, ಮಾಡಲೇಬೇಕು.
ಮುಂದೆ ಇದನ್ನ ಹೇಗೆ ನಡೆಸಿಕೊಂಡು ಹೋಗ್ಬೇಕು ಅಥವಾ ಅದನ್ನ ಹೇಗೆ ನೀವು ಯೋಚನೆ ಮಾಡಿ?
ಆಗ್ಲಿ, ಅದು ಪ್ರಶ್ನೆ, ನೀವು ಒಳ್ಳೆ ಪ್ರಶ್ನೆ ಹಾಕಿದ್ದೀರಿ. ಆದರೆ ನನ್ನಲ್ಲಿ ಏನಾಗಿದೆ ಅಂತ ಹೇಳಿದರೆ, ನಾನು ನಿಮ್ಮ ಹತ್ರ ಸತ್ಯ ಹೇಳಬೇಕು. ಒಬ್ಬ ಸಾಕು ಮಗ, ಅವನು ಬಿಟ್ಟು ಹೋಗಿದ್ದಾನೆ. ಮತ್ತು ಒಬ್ಬಳು ಮಗಳು, ಅವಳು ಸೊಣಗಿರಿ ಶಾಲೆಯ ಟೀಚರ್ ಆಗಿದ್ದಾಳೆ, ಒಳ್ಳೆ ಇದಾಗಿದ್ದಾಳೆ. ಹಾಗೆ ಅವಳ ಮೊಮ್ಮಕ್ಕಳೆಲ್ಲ ಒಬ್ಬ ಬೆಂಗಳೂರು, ಹೀಗೆ ದೂರ ದೂರದಲ್ಲಿ ಇದ್ದಾರೆ, ದೂರ ದೂರದಲ್ಲಿ ಇದ್ದಾರೆ. ಹಾಗೆ ಅವರು ಎಲ್ಲಾದರೂ ಸಾಧ್ಯ ಆದರೆ ಇನ್ನು ಮಗಳೇ ಮುಂದುವರಿಸಬೇಕು ಅಲ್ಲದೆ ಹೊರತು ಮತ್ತೆ ಯಾರು ನನಗೆ ಕಾಣುವುದಿಲ್ಲ. ಆದರೆ ನನ್ನ ಉದ್ದೇಶವು ನೀವು ಹೇಳಿದ ಮಾತೆ. ಯಾಕೆ ಅಂತ ಹೇಳಿದರೆ ಇದರಿಂದ ಜನರಿಗೆ ಪ್ರಯೋಜನ ಆಗಿದೆ. ಎಲ್ಲೆಲ್ಲಿ ನಮ್ಮ ಹೆಸರನ್ನು ಬಹಳ ಒಂದು ರೀತಿಯಿಂದ ಕೊಂಡಾಡ್ತಾರೆ, ಬರ್ತಾರೆ, ನೀವು ಮದ್ದು ಕೊಡಿ ನಮಗೆ, ನಿಮ್ಮ ಮದ್ದಿಂದ ನಮಗೆ ವಿಶ್ವಾಸ ಉಂಟು, ಇದೆಲ್ಲ ಹೇಳ್ತಾರೆ. ಒಳ್ಳೊಳ್ಳೆ ಒಳ್ಳೊಳ್ಳೆ ತಜ್ಞರು, ಒಳ್ಳೊಳ್ಳೆ ಅಭಿಪ್ರಾಯದವರು ಎಲ್ಲ ಸಿಕ್ಕಿದ್ದಾರೆ. ಆದರೆ ನನಗೆ ವಯಸ್ಸಾಯಿತು, ಅದೇ ನಮ್ಮನ್ನು ಮೂವ್ ಮಾಡುವವರು ಸ್ವಲ್ಪ ಕಾಣುವುದಿಲ್ಲ. ಏನಾಗ್ತದೆ ಇನ್ನು ಎಲ್ಲವೂ ಆ ತಾಯಿಗೆ ಬಿಟ್ಟ ವಿಷಯ.
ನಿಮ್ಮನ್ನು ಪದ್ಮಯಣ್ಣ ಪದ್ಮಯಣ್ಣ ಅನ್ನೋದಕ್ಕಿಂತ ಟೈರ್ ಪದ್ಮಯಣ್ಣ ಅಂತ ಹೇಳಿ ಹೆಚ್ಚಿನವರು ಗುರುತು ಹಿಡಿತಾರೆ.
ಹಾಂ, ಹೌದು ಹೌದು.
ಅದರ ಬಗ್ಗೆ ಒಂದು ಸ್ವಲ್ಪ ಮಾತನಾಡಿ.
ಆ ಟೈರ್ ಎಂದರೆ ನನ್ನಲ್ಲಿ ಬಂದವರು ಹೇಗೆ ಹೇಳಿದರೆ, ನಾವು ಅಲ್ಲ ಅಲ್ಲ ಅಲ್ಲ, ನಾನು ಶುರುವಿಂದ ಬರೇ ಪಂಪು ಬುದ್ಧಿ 70ನೇ ಇಸ್ವಿಯಲ್ಲಿ ಸ್ಟಾರ್ಟ್ ಮಾಡಿದವ ಟೈರ್ ಅಂಗಡಿ
ನಿಮ್ಗೆ ಶಾಪ್ ಏನಾದ್ರೂ ಇತ್ತಾ?
ಮಾತಲ್ಲ.
ಮಾಡಿದವ. ಆಗ ಏನಾಯಿತು ಅಂತ ಹೇಳಿದರೆ, ಪಂಪು ಬುದ್ಧಿ ಆಗ ಕರೆಂಟು ಸರಿಯಾಗಿ ಬರಲಿಲ್ಲ. ಹಾಗೆ ಮಾಡ್ತಾ ಮಾಡ್ತಾ ಹೋದೆ. ಮಾಡ್ತಾ ಹೋದ ಹೋದ ಜನ ನಮ್ಮನ್ನು ಹುಡುಕುತ್ತಾ ಬಂದರು. ಯಾಕೆ ಅಂತ ಹೇಳಿದರೆ, ಕೆಲವು ಕಡೆಯಲ್ಲಿ 4-5 ಸಲ ಟೈರ್ ಪಂಚರ್ ಆಗಿ ಬರುವುದು ಮತ್ತೆ ನಮ್ಮಲ್ಲಿ, ಅವು ಪದ್ಮಣ್ಣೆ ಅವರು. ಯಾಕೆ ಅಂತ ಹೇಳಿದರೆ, ಅದರ ಒಳಗೆ ಒಂದು ಮಧ್ಯದಲ್ಲಿ ಒಂದು ಆಣಿ ಇರ್ತದೆ. ಆ ಆಣಿಯನ್ನು ನಾವು ತೆಗೆಯುವುದೇ ಇಲ್ಲ. ಅದನ್ನು ಇವನಿಗೆ ತಾಳ್ಮೆ ಬೇಕು. ನಾವು ಯಾವುದೇ ಕೆಲಸ ತಾಳ್ಮೆ ಇದ್ದರೆ ಎಂತನ್ನು ಮಾಡ್ಬೋದು ಅಂತೇಳಿ ನೀವೆಲ್ಲ ವಿದ್ಯಾವಂತರು, ನಿಮಗೆ ಗೊತ್ತಿದ್ದರು. ಇದು ತಾಳ್ಮೆ ಇಲ್ಲ. ಆ ಆಣೆಯನ್ನು ನಾನು ಹುಡುಕಿ ತೆಗಿತಾ ಇದ್ದೇನೆ. ಅದರಿಂದಾಗಿ ಮತ್ತೆ ಬರ್ತಿದ್ರು.
ನಿಮ್ಮ ಕೆಲಸ ಗುರುತಿಸಿ ಬರ್ತಾ ಇದೆ.
ಮತ್ತೆ ಬೆಂಗಳೂರಿಗೆ ಹೋಗಬೇಕಾದ್ರೆ ಇಲ್ಲಿ ಆ ಕಾಲದಲ್ಲಿ ನಮ್ಮ ಅಂಗಡಿಗೆ ಬಂದು ನಮ್ಮಲ್ಲಿ ಹೇಳುದು, ಬಂದ ಹೋಗಿ ಬರ್ಬೋದು, ಟೈರ್ ಹೇಗೆ ಉಂಟು ಒಂದು ಸಲ ನೋಡಿ, ಅದೆಲ್ಲ ಚೆಕಪ್ ಮಾಡಿ, ಏನು ಹೆದರಬೇಡಿ ಹೋಗಿ ಬರ್ತೀವಿ, ಹೋಗಿ ಬಂದಿದ್ದಾರೆ. ಹಾಗೆ ಜನರಿಗೆ ಒಂದು ನಮ್ಮ ಮೇಲೆ ತುಂಬ ಅಭಿಮಾನ, ಟೈರ್ ಪದ್ಮಣ್ಣ ಅವರಲ್ಲಿ ಹೋಗಬೇಕು ಅಂತೇಳಿ. ಆ ರೀತಿಯಲ್ಲಿ ಟೈರ್ನು ಎಲ್ಲ ನಾವು ಯಾರಿಗೂ ನಾನು ಹೇಳೋದು ಏನು ಹೇಳಿ, ನಾವು ಯಾವ ಕೆಲಸವನ್ನು ನೀಟಾಗಿ ಮಾಡಬೇಕು. ಬರೇ ಒಂದು ಹಣಕ್ಕೆ ನೋಡಿಕೊಂಡು ಮಾಡಿದ್ದ ನಾವು ಏನಿಲ್ಲ. ಈ 10 80 ವರ್ಷದಲ್ಲಿ ಯಾವುದನ್ನೂ ಮಾಡಲಿಲ್ಲ. ಏನು ಅಲ್ಪ ಸ್ವಲ್ಪ ಏನಾದರೂ ಉಳಿದಿರ್ಬೋದು, ಇಲ್ಲ ಅಂತಿಲ್ಲ. ಒಂದು ಮನೆ ಮಾಡಿದ್ದು, ಒಂದು ಅಂಗಡಿ ಮಾಡಿದ ಅಷ್ಟೇ. ಬೇರೆ ಏನನ್ನು ನಾವು ಬಯಕಲಿಲ್ಲ. ಜನ ಹಾಗೆ ಹೀಗೋ ಅಥವಾ ಇದು ಅಂತ ಹೇಳಿ ಇಲ್ಲ. ಅವರು ಏನಾದರೂ ಹೆಚ್ಚಿಗೆ ಕೊಟ್ಟರೆ ತಗೊಳ್ಳೋದು. ಅದಕ್ಕೆ ಇಷ್ಟೊಂದೊಂದು ನಿಘಂಟು ಮಾಡಿ ಹಣ ತಗೊಳ್ತೇನೆ ಜನರಲ್ಲಿ. ಕೆಲವರು ಮೊನ್ನೆ ಬೆಂಗಳೂರಿನ ಬಂದವರು, ಅವರು ಹೆಚ್ಚು ಕೊಟ್ಟು ಹೋದರು. ಇರಲಿ, ನಿಮ್ಮ ಸೇವೆಗೆ ನಾವು ಮೆಚ್ಚಬೇಕು. ಆ ರೀತಿಯ ಜನಗಳು ಇದ್ದಾರೆ, ಎಲ್ಲವರೂ ಅಲ್ಲ. ಕೆಲವು ನಿಮಗೂ ಗೊತ್ತು, ಕಾರ್ಯಸಾಧಕರೇ ಜಾಸ್ತಿ ಇರುವುದು ಈ ಕಾಲದಲ್ಲಿ. ಕೆಲವರಲ್ಲಿ ತುಂಬ ಈ ನಿಮ್ಮಂಥ ಅಭಿಪ್ರಾಯ ಒಳ್ಳೆಯದು, ನಿಮ್ಮ ಮಾವನಂಥ ಗುಣಗಳು ತುಂಬ ಅಂದರೆ ಅವರೆಲ್ಲ.
ಈಗ ನಮ್ಮ ವೀಕ್ಷಕರು ಏನಾದರೂ ನಿಮ್ಮ ಬಳಿ ಮದ್ದಿಗೆ ಅಂತೇಳಿ ಬರುವುದಾದ್ರೆ ಅವರೇನಾದ್ರೂ ಮುಂಗಡವಾಗಿ ನಿಮ್ಗೆ ತಿಳಿಸಿರ್ಬೇಕಾ ಅಥವಾ ನಿಮ್ಮ ಹತ್ರ ಸ್ಟಾಕ್ ಇರ್ತದಾ ಹೇಗೆ?
ಹಾಗಲ್ಲ, ಈಗ ಏನಾಗಿದೆ ಅಂತ ಹೇಳಿದ್ರೆ, ಈಗ ಮೊಬೈಲ್ ಪ್ರಕಾರ ಸಾಧಾರಣದವರ ಹತ್ರ ಎಲ್ಲ ಮೊಬೈಲ್ ನಂಬರ್ ಇದೆ. ನಮ್ಮ ಅಷ್ಟು ಸ್ವಲ್ಪ ಪ್ರಚಾರವಾಗಿದೆ. ಹಾಗೆ ಆ ಪ್ರಚಾರ ಆದ ಕಾರಣ ಜನ ಬಂದೊಬ್ಬ ಫೋನ್ ಕೊಡ್ತಾರೆ, ಇಲ್ಲಾಂದರೆ ನಾವು ಹೋಗಿ ಅವರಲ್ಲಿ ಗುಣವಂತರಾಗಿದ್ದೇವೆ, ನೀವು ಅವರನ್ನು ಕೇಳಿ ಅಂತ. ಹಾಗೆ ನಾನು ಮದ್ದಿದ್ದರೆ ಬನ್ನಿ ಅಂತ ಹೇಳ್ತೇನೆ, ಇಲ್ಲದಿದ್ದರೆ ಇಲ್ಲ, ಈಗ ಸಾಧ್ಯ ಇಲ್ಲ ಅಂದರೆ ಅಷ್ಟು ತಯಾರಾಗುವುದಿಲ್ಲ ಈಗ. ಮತ್ತು ಹಾಗೆ ಆಗಿದೆ.
ವೀಕ್ಷಕರೇ, ನೀವು ಕೇಳ್ತಾ ಇದ್ರಿ, ಪದ್ಮಣ್ಣ ಈ ಒಂದು ಇಳಿ ವಯಸ್ಸಿನಲ್ಲೂ ಕೂಡ ಈ ಸಮಾಜಕ್ಕೆ ಒಂದಷ್ಟು ಏನಾದರೂ ಸೇವೆ ಮಾಡಬೇಕು, ರೋಗಿಗಳ ಕಾಯಿಲೆಯನ್ನ ತಮಗೆ ಗೊತ್ತಿರುವಂತಹ ಒಂದು, ತಮಗೆ ಸಿದ್ಧಿಸಿರುವಂತಹ ಒಂದು ayurveda ಮದ್ದಿನ ಮೂಲಕ ಗುಣಪಡಿಸಲಿಕ್ಕೆ ಈ ಒಂದು ಸಂದರ್ಭದಲ್ಲೂ ಕೂಡ ಅವಿರತವಾಗಿ ಶ್ರಮ ವಹಿಸಿದ್ದಾರೆ. ಅವರನ್ನ ಗುರುತಿಸಬೇಕಾದಂಥದ್ದು ಅಥವಾ ಅವರನ್ನು ನಾವು ಬೆಂಬಲಿಸಬೇಕಾದಂಥದ್ದು ಈ ಹೊತ್ತಿನ ಒಂದು ಅವಶ್ಯವಾಗಿದೆ. ಅವರ ಮುಂದಿನ ಜೀವನ ಸುಖಕರವಾಗಿರಲಿ, ಅವರ ಕುಟುಂಬಸ್ಥರು, ಅವರ ಮಕ್ಕಳು, ಮರಿಮಕ್ಕಳು ಎಲ್ಲರೂ ಕೂಡ ಆರಾಮಾಗಿ ಜೀವನ ನಡೆಸಲಿ. ಅವರ ಸೇವೆಗೆ ಒಂದು ಧನ್ಯವಾದ ತಿಳಿಸ್ತಾ ಈ ಒಂದು ಕಾರ್ಯಕ್ರಮವನ್ನು ಮುಗಿಸ್ತೇವೆ. ಶ್ರೀಯುತರನ್ನು ಸಂಪರ್ಕಿಸಲು ಸುಳ್ಯದ ಪರಿವಾರ ಖಾನದಲ್ಲಿರುವ ಅವರ ಮನೆಗೆ ಭೇಟಿ ನೀಡಬಹುದು.